ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋಗೆ ನಿಮಗೆ ಸ್ವಾಗತ. ಇತ್ತೀಚೆಗೆ ಕಾರ್ಕಳದಲ್ಲಿರುವ ಕ್ರಿಯೇಟಿವ್ ಕಾಲೇಜಿಗೆ ನನಗೆ ಹೋಗುವಂತ ಅವಕಾಶ ಸಿಕ್ಕಿತ್ತು. ಆ ಕಾಲೇಜಿಗೆ ಸುಮಾರು 6-7 ಮಂದಿ ಫೌಂಡರ್ಸ್, ಅದರಲ್ಲಿ ಒಬ್ರು ಅಶ್ವಥ್ ಅಂತ ಹೇಳಿ ನನ್ಗೆ ತುಂಬಾ ಒಳ್ಳೆ ಸ್ನೇಹಿತರು. ನನ್ನ ಹೆಚ್ಚಿನೆಲ್ಲ ಆಕ್ಟಿವಿಟೀಸಿಗೆ ಅವರು ಬೇಷರತ್ ಬೆಂಬಲವನ್ನು ಕೊಡ್ತಾ ಬಂದವರು. I want thank Ashwath sir, ತುಂಬಾ ಧನ್ಯವಾದ. ಸೊ ಕ್ಯಾಬಿನಲ್ಲಿ ಕೂತು ಮಾತಾಡ್ತಿರ್ಬೇಕಾದ್ರೆ ಅವರು ನನಗೆ ಅವರ ಚೊಚ್ಚಲ ಕೃತಿ ಅರಿವಿನ ದಾರಿ ಅಂತ ಇದನ್ನು ನನಗೆ ಗಿಫ್ಟ್ ಆಗಿ ಕೊಟ್ರು. ಓಕೆ, ಅರಿವಿನ ದಾರಿ ನೋಡಿ, ಮೇಲ್ಗಡೆ ಎಷ್ಟು ಚೆನ್ನಾಗಿ ಒಂದು ಲೈನ್ ಇದೆ ಅಂತಂದ್ರೆ, ಸಾಧಿಸುವ ಪ್ರತಿಭೆಗಳಿಗೆ ಪೋಷಿಸುವ ಪಾಲಕರಿಗೆ ಅಂತ. ಕೆಳಗಡೆ ಶಿಕ್ಷಣ ಯಾತ್ರೆಯ ಯಶಸ್ಸಿನ ಸೂತ್ರ ಅಂತ. ಮತ್ತೆ ಬಿಡುಗಡೆಗೆ ಮುನ್ನವೇ 3000 ಪ್ರತಿ ಮಾರಾಟವಾದಂತ ಕೃತಿ, ಅಂದ್ರೆ ಮೂರನೇ ಮುದ್ರಣ ಆಗಿದೆ. ಸೊ I was very impressed. ನಾನು ಒಂದು ವಾರದಲ್ಲಿ ಅದನ್ನ ಓದಿ ಮುಗಿಸಿದೆ, ಮತ್ತೆ ಅವರಿಗೆ ಅದನ್ನ ಅಪ್ಡೇಟ್ ಕೂಡ ಮಾಡಿದೆ. ಏನೇನು ಓದ್ದೆ, ಏನೇನ್ ಲೈನ್ಸ್ ಓದಿದೆಲ್ಲ ಆಯ್ತು. ಆಮೇಲೆ ಅಲ್ಲಿಂದ ಬನ್ನಿ ಊಟ ಮಾಡೋಣ ಅಂತ ಕ್ಯಾಂಟೀನಿಗೆ ಕರ್ಕೊಂಡು ಹೋದ್ರು. ಊಟ ಮಾಡಿ ಕೈ ತೊಳೆದು ವಾಪಸ್ ಬರ್ತಾ ಇರ್ಬೇಕಾದ್ರೆ ನಿಲ್ಸಿ, ನೋಡಿ ಅವಿನಾಶ್, ಇಲ್ಲಿ ಎರಡು ಮರ ಇದೆ, ಹೇಗಿದೆ, ಚೆನ್ನಾಗಿದೆ, ಹಲಸಿನ ಮರ ಚೆನ್ನಾಗಿದೆ. ಆಕ್ಚುಲಿ ಏನಂತಂದ್ರೆ ಆ ಹಲಸಿನ ಮರದ ಪಕ್ಕ ಒಂದು ದೊಡ್ಡ ಬಿಲ್ಡಿಂಗ್ ಇದೆ, ಆ ಬಿಲ್ಡಿಂಗ್ ಹಾಸ್ಟೆಲ್. ಅವ್ರು ಹೇಳಿದ್ರು ಈ ಹಾಸ್ಟೆಲಿನ ಬಿಲ್ಡಿಂಗ್ ಆಕ್ಚುಲಿ ಇಲ್ಲಿ ಬರ್ಬೇಕಾಗಿತ್ತು, ಇಲ್ಲಿ ಬಂದ್ರೆ ಅಂದ್ರೆ ಪ್ಲಾನ್ ಎಲ್ಲ ರೆಡಿ ಆಗಿತ್ತು. ಆ ಪ್ಲಾನ್ ಪ್ರಕಾರ ನಾವು ಮಾಡಿದಿದ್ರೆ ಇಲ್ಲಿರುವಂತ ಎರಡು ಹಲಸಿನ ಮರವನ್ನ ನಾವು ಕಡಿಬೇಕಾಗಿತ್ತು. ಈ ಕಡಿಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಆ ಬಿಲ್ಡಿಂಗ್ ನ ಪ್ಲಾನ್ ಅನ್ನೇ ಚೇಂಜ್ ಮಾಡಿದ್ವಿ. ಇಷ್ಟು ಜಾಗವನ್ನ ಬಿಟ್ಟು ಆ ಬಿಲ್ಡಿಂಗ್ ಇಲ್ಲಿ ಬರ್ಬೇಕಾದಂತ ಬಿಲ್ಡಿಂಗ್ ಅನ್ನ ನಾವು ಈಚೆಗೆ ಶಿಫ್ಟ್ ಮಾಡಿದ್ವಿ ಅಂತ ಹೇಳಿದ್ರು. ಅಷ್ಟು ಮಾತ್ರ ಅಲ್ಲ, ಮುಗಿಸ್ತಾ ಇನ್ನೊಂದು ಹೇಳಿದ್ರು, ನಾವು ಮುಂಚಿನ ಪ್ಲಾನ್ ಪ್ರಕಾರನೇ ಮಾಡಿದಿದ್ರೆ, ಈ ಎರಡು ಹಲಸಿನ ಮರವನ್ನ ಕಡ್ದಿದ್ರೆ ಇನ್ನೊಂದು 80ರಿಂದ 100 ಜನರಿಗೆ ಆಗುವಷ್ಟು ರೂಮ್ಸ್ ಗಳನ್ನ ನಾವು ತಯಾರು ಮಾಡ್ಬೋದಾಗಿತ್ತು ಅಂತ. ಆಗ ನಾನ್ ಲೆಕ್ಕ ಹಾಕಿದೆ, ಆ 80ರಿಂದ 100 ವಿದ್ಯಾರ್ಥಿಗಳನ್ನ ಅಕೊಮಡೇಟ್ ಮಾಡುವಂತ ರೂಮ್ಸ್ ಬಂದ್ರೆ ಇವರು ಎಷ್ಟು ದುಡ್ಡು ಸಂಪಾದನೆ ಮಾಡ್ಬೋದಾಗಿತ್ತು ಅಂತ. ಒನ್ ಮೋರ್ ಇಂಟ್ರೆಸ್ಟಿಂಗ್ ಥಿಂಗ್ ಏನಂತಂದ್ರೆ, ಇದೆಲ್ಲ ಇವ್ರು ಮಾಡಿದ್ ಯಾವಾಗ ಅಂತಂದ್ರೆ ಇನಿಷಿಯಲ್ ಕಾಲೇಜ್ ಆರಂಭದ ದಿನಗಳಲ್ಲಿ. ಆಗಿನ್ನೂ ಇವರು ನಡೆಯೋದು, ಕ್ರಾಲಿಂಗು ಏನ್ ಮಾಡ್ತಾ ಇದ್ರು, ಎಷ್ಟು ರಿಸ್ಕ್ ತಗೊಂಡಿದ್ದಾರೆ ಅನ್ನೋದು ಅವರಿಗೆ ಗೊತ್ತು. ಬಟ್ ಆ ಮರವನ್ನ ಉಳಿಸ್ಬೇಕು ಅನ್ನುವಂತ ಕಾರಣಕ್ಕೆ ಆ ಬಿಲ್ಡಿಂಗಿನ ಪ್ಲಾನ್ ಅನ್ನೇ ಚೇಂಜ್ ಮಾಡ್ತಾರಲ್ಲ, ಇದು ನಿಜಕ್ಕೂ ನನಗೆ ತುಂಬಾ ಏನು ಆಶ್ಚರ್ಯ ಅನ್ಸಿದ್ದು ಮಾತ್ರ ಅಲ್ಲ, ಅದ್ರ ಜೊತೆಗೆ ತುಂಬಾ ಕುತೂಹಲಕರ ವಿಷಯ ಅಂತ ಅನ್ಸಿತ್ತು. ಅಶ್ವಥ್ ಸರ್, ನಿಮ್ಮ ಅಂದ್ರೆ ಯಾರ್ಯಾರೆಲ್ಲ ಈ ಥಾಟ್ ಅಲ್ಲಿ ಇನ್ವಾಲ್ವ್ ಆಗಿದಾರೋ ಅವ್ರೆಲ್ರಿಗೂ ಕೂಡ ಅಭಿನಂದನೆ. ಸೊ ಡೆಫಿನೆಟ್ಲಿ ಇಂಥ ಸಣ್ಣ ಸಣ್ಣ ವಿಷಯಗಳೇ ನಿಮ್ಮ ದೊಡ್ಡ ದೊಡ್ಡ ಯಶಸ್ಸಿಗೆ ಕಾರಣ ಆಗುತ್ತೆ. Thank you, all the best.